ಹಲೋ ಟೀ ಲವರ್ಸ್, ಇವತ್ತು ನಿಮಗೆ ಅಂತಲೇ ಒಂದು ಸ್ಪೆಷಲ್ ಟೀ ರೆಸಿಪಿ ತೊಗೊಂಬಂದಿದ್ದೀನಿ. ತುಂಬ ಜನಕ್ಕೆ ಬೆಳಗ್ಗೆ ಎದ್ದ ಕೂಡಲೇ, ಅದರಲ್ಲೂ ಈ ಚಳಿನಲ್ಲಿ ಬಿಸಿ ಬಿಸಿಯಾಗಿ ಒಂದು ಕಪ್ ಟೀ ಕುಡಿಬೇಕು ಅನ್ಸುತ್ತೆ. ಆದರೆ ಆ ಟೀ ಟೇಸ್ಟು ನಾಲ್ಗೆ ಮೇಲೆ ತುಂಬ ಹೊತ್ತಿರಬೇಕು, ಮಸಾಲೆ ಟೀ ಆಗಿರಬೇಕು, ಆದರೆ ಆ ಮಸಾಲೆ ಸ್ಟ್ರಾಂಗ್ ಸ್ಮೆಲ್ ಇರಬಾರ್ದು, ಲೈಟಾಗಿ ಒಂದು ಮಸಾಲೆ ಘಮ ಬರ್ತಿರ್ಬೇಕು, ರುಚಿಯಾಗಿರಬೇಕು ಅಂತ ಅನ್ನೋ ರೀತಿಯಲ್ಲಿ ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ಟೀ ರೆಸಿಪಿ ನೋಡ್ಕೊಂಬರೋಣ ಬನ್ನಿ. ಈಗ ನಾನು ತೋರಿಸ್ತಿರೋಂಥ ಮೆಜರ್ಮೆಂಟ್ ಸುಮಾರು ಮೂರ್ನಾಲ್ಕು ಕಪ್ಪಷ್ಟು ಟೀ ಮಾಡ್ಕೋಬೋದು. ಸೊ ಮೊದಲನೇದಾಗಿ ಪಾತ್ರೆ ಬಿಸಿಗಿಟ್ಕೊಂಡು ಸುಮಾರು ಎರಡೂವರೆ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಟೀನಲ್ಲಿ ಸಕ್ಕರೆ ಟೇಸ್ಟ್ ನಮಗೆ ಮೈಲ್ಡ್ ಆಗಿರಬೇಕು, ಸಕ್ಕರೆ ಜಾಸ್ತಿ ಇರಬಾರ್ದು ಅಂದರೆ ಎರಡೂವರೆ ಟೇಬಲ್ ಸ್ಪೂನಷ್ಟು ಹಾಕೊಂಡ್ರೆ ಸಾಕು. ಸಕ್ಕರೆ ಹಾಕಿ ಪಾತ್ರೆಯಲ್ಲಿ ಬಿಟ್ಬಿಡ್ಬೇಕು. ಆ ಪಾತ್ರೆ ಬಿಸಿಗೆ ಇದು ಸಕ್ಕರೆ ಕರಗಿ ಚೆನ್ನಾಗಿ ಜೇನುತುಪ್ಪದ ಬಣ್ಣ ಬರಬೇಕು. ನೋಡಿ ಈ ರೀತಿ. ಈ ಪ್ರೊಸೀಜರ್ಗೆ ಕ್ಯಾರಮೆಲ್ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಅಂದ್ರೆ ಈ ರೀತಿ ಜೇನುತುಪ್ಪದ ಬಣ್ಣ ಬಂದ ನಂತರ ನಾವು ಟೀ ಮಾಡೋದ್ರಿಂದ ಕ್ಯಾರಮೆಲ್ ಟೇಸ್ಟ್ ಇರುತ್ತೆ, ಒಂದು ಒಳ್ಳೆ ಫ್ಲೇವರ್ ಇರುತ್ತೆ, ಹಾಗೆ ಬಣ್ಣನೂ ಚೆನ್ನಾಗಿ ಬರುತ್ತೆ. ಸಕ್ಕರೆ ಚೆನ್ನಾಗಿ ಕ್ಯಾರಮೆಲ್ ಆದ ನಂತರ ಒಂದು ಲೋಟದಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕಿದ ನಂತರ ಇಲ್ಲಿ ಟೀ ಪುಡಿ ಹಾಕ್ತಾ ಇದ್ದೀನಿ. ಸುಮಾರು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಟೀ ಪುಡಿ ಇದೆ. ಟೀ ಪುಡಿನಲ್ಲಿ ಯಾವುದೇ ಮಸಾಲೆ ಇಲ್ಲ, ನಾವು ಮೇಲಿಂದ ಮಸಾಲ ಹಾಕೊಳ್ಳೋಣ. ಸೊ ಲೈಟಾಗಿ ಸ್ಮೆಲ್ ಇರಬೇಕು ಅಂತನವ್ರಿಗೆ ನೀವು ಈ ರೀತಿ ಕುಟ್ಟಿ ಪುಡಿ ಮಾಡ್ದೇನೆ ಹಿಂಗೇನೆ ಹೋಲ್ ಮಸಾಲೆನೆ ಟೀನಲ್ಲಿ ಹಾಕಿ ಕುದ್ಸ್ಕೋಬೇಕು. ಒಂದ್ ಸಣ್ಣ ಪೀಸ್ ಅಷ್ಟು ಚಕ್ಕೆ, ಒಂದ್ ಐದಾರು ಕಾಳಷ್ಟು ಕಾಳುಮೆಣಸು, ಒಂದ್ ಹತ್ತರಿಂದ ಹನ್ನೆರಡು ಕಾಳಷ್ಟು ಸೋಂಪು, ಹಾಗೆ ಒಂದು ಮೂರು ಲವಂಗ. ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡಿ ಹಾಕೋದ್ರಿಂದ ಸ್ಟ್ರಾಂಗ್ ಸ್ಮೆಲ್ ಬರುತ್ತೆ. ತುಂಬಾ ಜನಕ್ಕೆ ಮಸಾಲ ಸ್ಮೆಲ್ ಇರಲ್ಲ, ಇಷ್ಟ ಆಗಲ್ಲ ಅಂತನವ್ರಿಗೆ ಈ ತರ ಹೋಲ್ ಮಸಾಲನ ಹಾಕಿ ಕುದಿಸ್ಕೊಳ್ಳೋದ್ರಿಂದ ತುಂಬಾ ಜಾಸ್ತಿ ಮಸಾಲೆದು ಸ್ಮೆಲ್ ಬರಲ್ಲ. ಸೊ my mild ಆಗಿ ನಮ್ಗೆ ಒಂದು ಮಸಾಲೆ ಫ್ಲೇವರ್ ಇರಬೇಕು ಅಂತನವರು ಈ ರೀತಿ ಹೋಲ್ ಮಸಾಲನೇ ಹಾಕಿ ಕುದಿಸ್ಕೋಬಹುದು. ಹಾಗೆ ಇದನ್ನ ಸುಮಾರು ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನೀವು ಎಷ್ಟು ಚೆನ್ನಾಗಿ ಟೀ ಪುಡಿ ಹಾಕಿದ್ಮೇಲೆ ಕುದಿಸ್ತೀರಾ ಅದ್ರದ್ದು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಒಂದು ಮೂರು ನಿಮಿಷ ಕುದಿಸಿದ ನಂತರ ನಾನಿಲ್ಲಿ ಒಂದು ಲೋಟದಷ್ಟು ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಮತ್ತೆ ಇದನ್ನ ಇನ್ನೂ ಒಂದೆರಡು ನಿಮಿಷ ಕುದಿಸ್ಬೇಕು. ಟೀನಲ್ಲಿ ಪೇಷನ್ಸ್ ಇಂದ ಮಾಡುವಂತ ಎರಡು ವಿಧಾನ ಅಂತಂದ್ರೇನೆ ಟೀ ಪುಡಿ ಹಾಕದ್ಮೇಲೆ ಒಂದ್ಸತಿ ಕುದಿಸ್ಬೇಕು, ಮತ್ತೆ ಹಾಲು ಹಾಕದ್ಮೇಲೆ ಕೂಡ ಚೆನ್ನಾಗಿ ಈ ರೀತಿ ಕುದಿಸ್ಕೋಬೇಕು. ಈ ತರ ಚೆನ್ನಾಗಿ ಕುದಿಸಿ ಮಾಡುವಂತ ಟೀದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರತ್ತೆ. ಹಾಗೆ ಆ ಲೈಟ್ ಮಸಾಲದ ಫ್ಲೇವರ್ ಕೂಡ ಬರ್ತಿರತ್ತೆ. ನಾನಿಲ್ಲಿ ಶುಂಠಿ ಹಾಕಿಲ್ಲ, ಬೇಕಂದವರು ಶುಂಠಿ ಕೂಡ ನೀವು ಆ, ಹಾಕೋಬಹುದು. ಸೊ ರುಚಿಯಾಗಿರುವಂತ ಮಸಾಲೆ ಟೀ ರೆಡಿ ಆಗಿದೆ. ಆ ಕಲರ್ ನೋಡ್ತಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಾಗಿದೆ ಅಂತ. ಫ್ಲೇವರ್ ಕೂಡ ತುಂಬಾ ಒಂದು ಮೈಲ್ಡ್ ಮಸಾಲೆ ಫ್ಲೇವರ್ ಬರ್ತಿರತ್ತೆ. ಆ ಕ್ಯಾರಮಲ್ ಟೇಸ್ಟ್ ಜೊತೆಗೆ ಆ ಮಸಾಲೆ ಟೀ ಕುಡಿತಾ ಇದ್ರೆ ನಾಲ್ಗೆ ಮೇಲೆ ಅದೆಷ್ಟು ಹೊತ್ತು ಆ ಟೀದು ಟೇಸ್ಟ್ ಹಾಗೆ ಇರುತ್ತೆ ಅಂದ್ರೆ ಖಂಡಿತ ನೀವು ಇವತ್ತೇ ಈ ಟೀ ರೆಸಿಪಿ ಟ್ರೈ ಮಾಡಿ ಮನೆಯವ್ರ ಜೊತೆಗೆ ಈ ಟೀನ ಎಂಜಾಯ್ ಮಾಡಿ. ಮಾಡಿದ್ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ.